ಮಾತಾಡ್ತಾರಂದ್ರ ಸತ್ಯಪ್ಪನ ಎಲ್ಲೋದ. ಈ ಸಾರಿ ಒಂದ್ ಲಿಸ್ಟ್ ಮಾಡ, ಬಸವಣ್ಣ ಹಿಂಗ ಹೇಳ್ಯಾನ, ಬುದ್ಧ ಹೇಳ್ಯಾನ, ಅಂಬೇಡ್ಕರ್ ಹಿಂಗ ಹೇಳ್ಯಾನ ಅಂತೇಳಿ ಈ ಎಲ್ಲಾ ಮಕ್ಕಳಿಗೆ ಓದಿ ಹೇಳ್ಬಿಡಕ್ಕೆ. ಇವರೆಲ್ಲರೂ ಬಸವಣ್ಣ ಹೆಸರು ಹೇಳಬೇಕಾದ್ರೆ ಮತ್ತೆ ಮುಟ್ಟು ಬರ್ಬೇಕು. ಬಿದ್ದವ್ರನ್ನ ಎತ್ತಿದವ ಬಸವಣ್ಣ. ಇವತ್ತಿಲ್ಲಿ ಮಾತಾಡಕತ್ತಿರಲ್ಲ, ನಿಮಗೆಲ್ಲ ಜ್ಞಾನ ಇರ್ಲಿಕ್ಕಿಲ್ಲಪ್ಪ. 19 ಕ್ಲಾಸ್ 1 ಕ್ಲಾಸ್ ಅಂತ ಸಂವಿಧಾನದೊಳಗೊಂದು ವಿಧಿ ಬರ್ತದ, ಮುಕ್ತವಾಗಿ ಮಾತನಾಡೋ ಹಕ್ಕಿದು. ಅಂಬೇಡ್ಕರ್ ಕೊಟ್ಟಾನತ್ ನಾ ಮಾತಾಡಕತ್ತೀನಿ, ನೀವು ಕೇಳಕತ್ತೀರಿ. ಮಕ್ಕಳು ಮಾತಾಡಬಿಡಂಗಿಲ್ಲ ಇವ್ರ. ಗಟ್ಟಿ ಆದ್ರು ಹೋರಾಟ ದೇವರೇ ಬೆಟ್ಟಕ್ಕನ. 2-2 ಕೋಟಿ ರೊಕ್ಕ ತಗೊಂಡು ಬಾಜಿ ಮಾರ್ಕೆಟ್ನಾಗ ಚುನರಿ ಮುಂದೆ ನಿತ್ರ ಮಕ್ಕಳ 1 ರೂಪಾಯಿ ಬೇಡ, ಸರ್ಕಾರ ಆಸ್ತಿ ಉಳಿಸ್ಕೊಡ್ತೀವಿ ಅಂತ ಕೊಟ್ರ ಫ್ಯಾಕ್ಟ್ರಿ ಚಾಲೂ ಆಗಲಿ, ಇಲ್ಲ ಅಂದ್ರ ಬೇಡ. ಬಾಕಿ ಬಿಲ್ ಕೊಡಕ್ ನಿಮ್ಗೆ ಇನ್ನೊಂದು ಗೊತ್ತಿಲ್ಲ, ಹತ್ತನೇ ತಾಲೂಕ್ನವ್ರು ಬಂದಿರ ನೀವೆಲ್ಲ. ನಿಮ್ ಹಳ್ಳಿ ಫ್ಯಾಕ್ಟ್ರಿ ಉದಾಹರಣೆ ತಗೋರಿಪ್ಪ. 329 ಕೋಟಿ ರೂಪಾಯಿ ಸಾಲ ಐತಿ, 35 ಕೋಟಿ ರೂಪಾಯಿ ಮನ್ ಲಾಸ್ ತೋರ್ಸ್ಯಾರ, 25 ಕೋಟಿ ರೂಪಾಯಿ ಬಾಕಿ ಬಿಲ್ ಐತಿ. ಈಗ 26 ಚುನಾವಣೆ ಐತಿ, ಮತ್ತ ಅವ್ರನ್ನ ಆಶ್ ಕೊಟ್ರಂದ್ರ 400 ಕೋಟಿ ಸಾಲ ಮಾಡ್ತಾರು. ಕೆಳಗಿನ ಮಣ್ಣು 10 ಕೋಟಿ ಮಾರು ಸಾಲ ಮುಟ್ಟಂಗಿಲ್ಲ, ಮಣ್ಣು ಕೊಡ್ತಾರ. ಹುಷಾರಾಗಿರು ಹುಚ್ಚುಗೊಡ್ರಿ. ಎಟ್ಟಂತ ಓಟಾಕವ್ರ ಅವ್ರಿಗೆ ಎತ್ತು ಒಗದ್ ಬಿಡ್ರಿ ಹೊರಗೊಮ್ಮೆ. ಸಂಘಟನೆ ಆಗಲಿ, ಯಾವ MLA MP ಇರ್ಲಿ, ಮಿನಿಸ್ಟರ್ ಇರ್ಲಿ, ನೀವೆಲ್ಲ ನಿಂತಿರ್ಲಿ. ಯಾವ MLA MP ಮಕ್ಕಳು ಪೊಲೀಸರು ಅದಾರ, ಶಿಕ್ಷಕರ ಅದಾರ, ರೈತರ ಅದಾರ ಹೇಳ್ರಿಪ್ಪ. 4 ತಾಸ ಆತ್ ಬಿಸ್ಲಾಕ್ ಕೂತೀರಿ. ಒಬ್ಬಗರಿ ಭಾಗದಾಗ MLAಗಳು ಅದಾರ ಇಲ್ಲಿ? ಎಲ್ಲಿ ಹೋಗ್ಯಾರ DCC ಬ್ಯಾಂಕಿಗೆ ಇದು? ಏನ್ ವಿಚಾರಪ್ಪ? ಗುಂಡೂರಾಯನಿಗೆ ಮತ ಇಲ್ಲ ಅಂತ ಘೋಷಣೆ ಮಾಡಿದ್ರು, ಗುಂಡೂರಾಯನ ಸರ್ಕಾರನ ಬಿದ್ದು ಅಂತ ತಾಕತ್ ರೈತ ಸಂಘ. ನೀವು ಗಟ್ಟಾಗ್ರಿ, ಗಟ್ಟಾಗ್ರಿ. ಭ್ರಷ್ಟ ಅಧಿಕಾರಿಗಳು ಇಲ್ಲೊಬ್ಬ ನೀ ಹಳ್ಯಾಳ ಫ್ಯಾಕ್ಟ್ರಿಗೆ ಒಬ್ಬ MD ಅದ ನೋಡ್ಬೇಕು ನೀವು. ದೊಡ್ಡ ಭ್ರಷ್ಟಾಚಾರಿ ಅವ. DC ಹೇಳಿದಾನೆ MG Hiremath ಇದ್ದಾಗ, ಇವ್ನ ಎತ್ತ ಕಡೆ ಹೋಗಿರಿ, ಇವ್ರ ಮ್ಯಾಗ CBI enquiry ಹಾಕ್ರಿ ಅಂತೇಳಿ. ಈ ಸಿದ್ದರಾಮಯ್ಯನವ್ರ ಮಾಡ್ಯಾರಲ್ಲ ಸದ್ಯಪ್ಪನ, ಏನದ ಈಗ ಒಂದ್ ಮಾಡತ್ತ ಜಾತಿ ಸಮೀಕರಣ ಅಲ್ಲ, ನೆನಪು ಬಂತ್ ಕೊಡೋದು ಈ ಸಮಯದ. ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ, ಜಾತಿ ಸಮೀಕರಣ ಮಾಡಬೇಡ್ರಿಪ್ಪ, ನಮ್ಮ ರಾಜ್ಯ ಹಾಳು ಮಾಡಬೇಡ್ರಿ. ನಾವೆಲ್ಲ ಅಣ್ಣತಂಬ ರಕ್ತ, ಈ ಎಲ್ಲಾರ ಮ್ಯಾಗ ರಕ್ತ ಐತಲ್ಲ, ನಾವ್ ದೇವ್ರ ಕೊಂಡ ಅಜ್ಜರ ಆಶೀರ್ವಾದದಿಂದ ನಾವೆಲ್ಲ ಅಣ್ಣತಂಬರದೇವಿ. ಇರೋದು ಎರಡೇ ಎರಡು ಜಾತಿ, ಯಾವ ಅಂತಂದ್ರೆ ಈ ಲಿಂಗಾಯತ, ಬ್ರಾಹ್ಮಣ, ದಲಿತ, ಮುಸ್ಲಿಮ, ಇದು ಯಾವ್ದಿಲ್ಲ ನಮ್ಮಲ್ಲಿ. ದುಡಿಯೋರ್ದೊಂದು ಜಾತಿ, ದುಡ್ದಂತವ್ರದ್ದು ಕುಂತು ತಿನ್ನೋರ್ದೊಂದು ಜಾತಿ. ಎರಡ ಜಾತಿ ನಮ್ಮಲ್ಲಿ ಜಾತಿನ ಇಲ್ಲ. ಇವರೆಲ್ಲ ಆ ಧರ್ಮ ಈ ಧರ್ಮ ಜಗಳ ಹಚ್ಚಿ ಬೆಂಕಿ ಹಚ್ಚಿ 5 ವರ್ಷ ಹಾಳು ಮಾಡಿ ಮನಿ ಮುರಿಯತ್ತಾರ ಇವರೆಲ್ಲ. ಇವ್ರಿಗೆ ಈಗ ಗೊತ್ತಾಗಂಗಿಲ್ಲ, ಸಾಯೋ ಕಾಲಕ್ಕೆ ನರಡ್ಯಾಡಿ ಏನು ಸಾಯ್ತಲ್ಲ ಇವ್ರು, ಅವಾಗ ಗೊತ್ತಾಕೈತಿ ಎಷ್ಟು ಮಂದಿ. ನೀ ಫ್ಯಾಕ್ಟ್ರಿ ಮಾಲಕರಿಗೆ MLAಗಳು ಹೇಳ್ತೀನ್ರಿಪ್ಪ, ಲಕ್ಷಗಟ್ಲೆ ರೊಕ್ಕ ಮಾಡಿಟ್ಟಿರಿ, ಸಾವಿರ ಸಾವಿರ ಎಕರೆ ಹೊಲ ಮಾಡಿರಿ, ಗುಡ್ಡಾನ ಹೊಡೆದು ಒಕ್ಕೊಳಕತ್ತೀರಿ, 2 ರೊಟ್ಟಿ ಬಿಟ್ಟು ಹೆಚ್ಚು ರೊಟ್ಟಿ ಹೋಗಂಗಿಲ್ಲ ತಮ್ಮ. ಈ ರೈತರಿಗೆ ಒಂದ್ 500 ರೂಪಾಯಿ ಬಿಲ್ ಕೊಟ್ಟಾರ, ನಿನ್ನ ಮನೆತನ ಮೂರ್ ಮೂರ್ ಜನ ಉದ್ಧಾರ ಆಕೈತು. ಕೊಟ್ ನೋಡ್ರಿ ಒಂದಿಟ.
ಬಟ್ ನೋಡ್ರಿ, ಇನ್ನೊಂದ್ 4-5 ವರ್ಷ ಆದ್ರೆ ಶುಗರ್ ಬಿಪಿನೂ ಸೇರ್ಯಾವ, ಇವು ಕಾಲ್ ನಡ್ಯಾಕು ಬರುವತ್ತು. ಬಾಳ ಹಾಳು ಮಾಡ್ಲಿಕ್ಕತ್ತಾರ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ. 1955ರೊಳಗ ಒಂದ್ ತೊಲಿ ಬಂಗಾರಕ್ಕೆ 70 ರೂಪಾಯಿ, 2005ರೊಳಗ 7,000 ರೂಪಾಯಿ, ಈಗ 2025ಕ್ಕೆ ಇವತ್ತೆಟ್ಟು 1,25,000. ಜಡ್ಪಿ ಅವ್ರು ಎಲ್ಲಿದ್ದೀರಿ? 1,25,000 ಅಲ್ಲ? ಹಾ, ನಿಮ್ಮ ಕಬ್ಬಿಂದ ರೇಟ್ ಅಲ್ಲೇ ಕುಂತ. ಅದಕ್ಕೆ ಈ ಸಾರಿ ದಯವಿಟ್ಟು ನಿಮ್ ಪಾದಕ್ಕೆ ಬಿದ್ದು ವಿನಂತಿ ಮಾಡ್ಕೊಳ್ತೀನಿಪ್ಪ. ಇವತ್ತು ಹೋರಾಟ ಗಟ್ಟಿ ಮೀಟಿಂಗ್ ಆಕತಿ. ನೀವೆಲ್ಲರೂ ನಿಮ್ ಕಾಲಿಗೆ ಬಿದ್ದು ವಿನಂತಿ ಮಾಡ್ಕೊಳ್ತೀನಿ, ಪಕ್ಷಾತೀತ ಜಾತ್ಯತೀತವಾಗಿ ಸನ್ಯಾಸಿಯಾಗಿ ನೀವೊಂದು ನೂರ್ ನೂರು ಮಂದಿನ ಹತ್ತತ್ತು ಕ್ರೂಸರ್ ಮಾಡಿ ಕರ್ಕೊಂಬರಿ ಪುಣ್ಯಾತ್ಮರ. ಚೋಣಪ್ಪ ಪೂಜಾರಿಗಳು ಈ ಸಾರಿ ಅಧಿವೇಶನದ ಜೀವ ಹೋದ್ರು ಚಿಂತಿಲ್ಲ, 500 ರೂಪಾಯಿ ಕೊಡ್ಸಿ ತೀರ್ತೀವಿ. ಯಾವಾಗೂ ಅಂಜುದಿಲ್ಲ. ಹೈವೇನ ಬಂದ್ ಮಾಡ್ತೀವಿ, ನಮ್ಮ ಜೀವ ಹೋಗ್ಲಿ, 100 ಕೇಸ್ ಹಾಕ್ಲಿ, ನಿಮ್ಮ ಸಲುವಾಗಿ ಗಟ್ಟಿ ಹೋರಾಟ ಮಾಡ್ತೀವಿ. ನೀವು ಅಂಜಿರ ಅಂದ್ರೆ ಹಿಂದ್ ಸರಿಬೇಕಾಗ್ತದೆ. ನೀವೆಲ್ಲರೂ ಒಂದು ಕೂಡ್ರಿ. DC ಅವ್ರು ಹಾರುಗೇರಿ ದಾಟ್ಯಾರಂತ, 5 ನಿಮಿಷ ಒಳಗೆ ಬರ್ತಾರ. DC ಕೂಡ್ರಿ, ಎಲ್ಲ ತಮ್ಮ ಎಲ್ಲಾರು ಕೂತ್ ಬಿಡ್ರಿ. DC ಅವ್ರು ಇಲ್ಲೇ ಬಂದ್ ನಿಂತ್ ಮಾತಾಡ್ತಾರ. ದೂರ ದೂರ ಸರ್ ಸರ್ದ್ಕೊಂಡ್ರಿ. DC ಅವ್ರು ಬಂದ್.